ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನಾನು ಈಗ ವ್ಲಾಗ್ ಸರ್ ಮೊನ್ನೆ ಇವತ್ತಿನ ವ್ಲಾಗ, ಇವತ್ತಿನ ರೊಟ್ಟಿನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಿಬಿಟ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಇವತ್ತಿನ ವಿಡಿಯೋ ಏನಂದ್ರೆ ರೀ, ನನ್ನ ಚಾನಲ್ ಮೊನಿಟೈಸೇಷನ್ ಆಯಿತು ಅಥವಾ ಇಲ್ಲ, ಆಮ್ಯಾಗ ಈಗ ಎಷ್ಟೊಂದು ದೇಡ್ ತಿಂಗಳಾಗಿರ್ಬೋದು ರೀ ನಾವು ವಿಡಿಯೋಸನ್ನ ಹಾಕಿಲ್ಲ. ಒಂದು ಒಂದು ಅಥವಾ ಎರಡು ಅಷ್ಟೇ ಹಾಕೀನಿ. ಹಿಂಗಾಗಿ ವಿಡಿಯೋಸ್ ಯಾಕೆ ಹಾಕುವಲ್ಲಿ, ಆಮ್ಯಾಗ ಮೊನಿಟೈಸೇಷನ್ ಆಯ್ತು ಅಥವಾ ಇಲ್ಲ, ಇದನ್ನು ಮಾತಾಡ್ಬೇಕಂತ ಬಂದೇನ್ರಿ ನಾ ಇಲ್ಲಿ. ಮೊನಿಟೈಸೇಷನ್ ಅನ್ಕ ಏನೂ ಆಗಿಲ್ಲ ರೀ. ಇನ್ನೊಂದು ಸ್ವಲ್ಪ ವಾಚ್ ಅವರ್ ಕಡಿಮೆ ಐತ್ರಿ. ಸ್ವಲ್ಪ ನೂರಕ್ಕೆ ತೊಂಬತ್ತರಷ್ಟು ಆಗೈತ್ರಿ. ಇನ್ನೊಂದು ಹತ್ತು ಪರ್ಸೆಂಟ್ ಅಷ್ಟೇ ಕಡಿಮೆ ಐತಿ ವಾಚ್ ಅವರ. ಅಷ್ಟು ವಾಚ್ ಅವರ್ ಕಂಪ್ಲೀಟ್ ಆಯ್ತಂದ್ರೆ ಆತ್ರಿ, ಮೊನಿಟೈಸೇಷನ್ ಆಕೈತ್ರಿ ಚಾನಲ್. ಅದಾದ್ಮ್ಯಾಗ ವಿಡಿಯೋಸ್ ಯಾಕೆ ಹಾಕಾಕ ಹಾಕೋದಾಗವಲ್ದಂದ್ರೆ ನನಗೆ ಈಗ ಕೆಲ್ಸಕ್ಕೆ ಹೊಂಟೇನ್ರಿ ನಾನು. ಅಂದ್ರೆ ಹ್ಯಾಂಡ್ ವರ್ಕಿಗೆ ಹೊಂಟೇನಿ ರೀ. ಹ್ಯಾಂಡ್ ವರ್ಕ್ ಕಲಿಬೇಕು ಅನ್ಕೊಂಡು ಹೊಂಟೇನ್ರಿ ನಾನು. ನಾವು ಟೈಲರಿಂಗ್ ಮಾಡ್ತೀವಿ ರೀ. ಹಿಂಗಾಗಿ ಸ್ಯಾರಿ ಕುಚ್ಚು ಕಟ್ತ್ನು, ಪಿಕೋ ಫಾಲ್ ಮಾಡ್ತ್ನು, ಆಮ್ಯಾಗ ಬ್ಲೌಸ್ ಅನ್ಕ ಹೊಲಿಯಂಗಿಲ್ಲ ರೀ ನಾನು. ನಮ್ಮ ಮನ್ಯಾಗ ಅದಾರ ಬ್ಲೌಸ್ ಹೊಲಿಯೋರು ಹೆಂಗು. ಹಿಂಗಾಗಿ ಹ್ಯಾಂಡ್ ವರ್ಕ್ ಒಂದು ಮಾಡಕ್ಕೆ ಬರಂಗಿಲ್ಲ ರೀ ನಮ್ಗೆ, ಆರಿ ವರ್ಕ. ಹಿಂಗಾಗಿ ಹ್ಯಾಂಡ್ ವರ್ಕ್, ಆರಿ ವರ್ಕ ಕಲ್ಕೋಬೇಕಂತಂದು ಹೊಂಟೆ ನೋಡ್ರಿ ಇವಾಗ ನಾನು. ಹಿಂಗಾಗಿ ಮುಂಜಾನೆ ಎಂಟು ಗಂಟೆಗೆ ಹೋದ್ಮೇಲೆ ಸಾಯಂಕಾಲ ಆರು ಗಂಟೆಗೆ ಬರ್ತೇನೆ ರೀ ನಾನು. ಅದ್ರ ಸಂಬಂಧಾಗಿ ನನಗೆ ವಿಡಿಯೋ ಹಾಕೋಕ್ಕಾಗವಲ್ದು ರೀ. ಡೈಲಿ ರೊಟೀನ್ ಹಾಕಿ ಹಾಕಕ್ಕೆ ಟೈಮ್ ಆದ್ಮೇಲೆ ವಿಡಿಯೋ ಶೂಟ್ ಮಾಡಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಆಗವಲ್ದು. ಹಿಂಗಾಗಿ ವಿಡಿಯೋಸ್ ಹಾಕೋಕ್ಕಾಗವಲ್ದು ನನಗೆ. ಇಷ್ಟ ಇದನ್ನ ಬಿಟ್ರೆ ಮತ್ತೇನಿಲ್ಲ ಪ್ರಾಬ್ಲಮ್. ಅದ್ರ ಸಂಬಂಧ ವಿಡಿಯೋ ಹಾಕೋಕ್ಕಾಗವಲ್ದು ನನಗೆ. ಹಾಕ್ತೇನೆ ರೀ ಮುಂದಿನ ದಿನಗಳದಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೇನೆ ರೀ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಆಮ್ಯಾಗ ಈಗ ಒಂದು ದೀಡ್ ತಿಂಗಳಿಂದ ಆತ್ರಿ ನಾ ಲೈವ್ ಬಂದೇ ಇದ್ದಿದ್ದಲ್ಲ. ಈಗ ನಿನ್ನೆ ಲೈವ್ ಹೋಗಿದ್ನಿ ನಾನು, ಒಂದು ಒನ್ ಅವರ್ ಬಂದೀನಿ ಲೈವ್. ಅದ್ರೇನ್ರಿ ಫುಲ್ ಸಪೋರ್ಟ್ ಮಾಡಿರಿ ಎಲ್ಲರೂ. ಯಾರು ಬಂದಿದ್ರೆ ಎಲ್ಲರೂ, ಯಾರು ಬ್ಯಾಡ್ ಕಮೆಂಟ್ಸ್ ಮಾಡಿದ್ದಿಲ್ಲ. ಒಂದು ತಾಸು ಮಾಡಿದ್ನಿ ರೀ ನಾನು ಲೈವ್. ಅಂದರೆ ಎಲ್ಲರೂ ಭಾಳ ಚಂದ ರೆಸ್ಪಾನ್ಸ್ ಮಾಡಿದ್ರಿ. ಅಕ್ಕ ಲೈವ್ ಮಾಡಿರಿ, ವಿಡಿಯೋ ಮಾಡಿರಿ, ಯಾಕೆ ವಿಡಿಯೋ ಮಾಡ್ತೀರಿ ನೀವು, ನಾವು ಮಿಸ್ ಮಾಡ್ಕೋತೀವಿ, ವಿಡಿಯೋ ಮಾಡಿರ್ತಂದು ಹೇಳತ್ತಿದ್ರು ಎಲ್ಲರೂ. ನನಗೆ thank you ರೀ, ಎಲ್ಲರಿಗೂ thank you. ನಂಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ ಎಲ್ಲರಿಗೂ thank you. ಆಮ್ಯಾಗ ನನ್ನ ವಿಡಿಯೋನು ಮಿಸ್ ಮಾಡ್ಕೋತಾರಂತ ನನ್ಗೆ ಅನ್ಕೊಂಡೇ ಇದ್ದದಲ್ಲ ರೀ ನಾನು. ಭಾಳ ಖುಷಿ ಆಯ್ತು ನನಗೆ ನಿನ್ನೆ ನನ್ನ ಲೈವ್ ಒಳಗೆ ಎಲ್ಲರೂ ವಿಡಿಯೋ ಮಾಡಿರ್ತಂತ ಹೇಳಿದ್ದಕ್ಕೆ ಎಲ್ಲರಿಗೂ thank you ರೀ. ಆಮ್ಯಾಗ ಮುಗೀತು ರೀ ಇಷ್ಟ. ಇದನ್ನ ಬಿಟ್ರೆ ಮತ್ತೇನಿಲ್ಲ ರೀ. ಇಷ್ಟಕ್ಕನ ನಾ ವಿಡಿಯೋ ಹಾಕಿದ್ದಿಲ್ಲ ರೀ ನಾ ಇಷ್ಟು ದಿವಸ. ಹಾಕ್ತೇನೆ ರೀ, ಹಾಕಕ್ಕೆ ಟ್ರೈ ಮಾಡ್ತೇನೆ ಡೈಲಿ. ಆಮ್ಯಾಗ ಚಾನಲ್ ಮೊನಿಟೈಸೇಷನ್ ಮಾಡ್ಕೋತೇನೆ ರೀ. ಮಾಡ್ಕೊಂಡಾದ್ಮ್ಯಾಗ ಮತ್ತು ಇನ್ನೊಂದು ಏನು ರೀ, ನನ್ನದು ಊರು ಯಾವೂರು ಮತ್ತು ನನ್ನ ಹೆಸರೇನು, ಆಮ್ಯಾಗ ನಾ ಏನು ಕೆಲಸ ಮಾಡ್ತೀನಿ ಎಲ್ಲ ಭಾಳ ಜನ ಕೇಳಕತ್ಯಾರ ನಾ ಇನ್ಸ್ಟಾಗ್ರಾಮ್ ಒಳಗಾತು, ಯೂಟ್ಯೂಬ್ ಒಳಗಾತು. ಯೂಟ್ಯೂಬ್ ಒಳಗಿಂತ ಯೂಟ್ಯೂಬ್ ಒಳಗೆ ಇದ್ದವ್ರಿಗೆ ಸಬ್ಸ್ಕ್ರೈಬರ್ಸಿಗೆ ಗೊತ್ತೈತ್ರಿ ನನ್ನ ಕೆಲಸ ಎಲ್ಲ, ನನ್ನ ನಾ ಏನು ಮಾಡ್ತೀನಿ ಕೆಲಸ. ಆಮ್ಯಾಗ ನಮ್ದು ಯಾವೂರು ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಒಂದಿಷ್ಟು ಜನ ಗೊತ್ತಿದ್ದಂಗೆ ಐತ್ರಿ. ಆದ್ರೆ ಏನು ರೀ, ಇನ್ಸ್ಟಾಗ್ರಾಮ್ ಒಳಗೆ ಯಾರಿಗೂ ಗೊತ್ತಾ ಗೊತ್ತಿಲ್ಲ ರೀ ನಾ. ಹಿಂಗಾಗಿ ಒಂದು ಸ್ವಲ್ಪ ಹೇಳ್ತೇನೆ ರೀ, ನಾ ಕ್ಲಾರಿಟಿ ಕೊಡ್ತೇನೆ ರೀ ಇನ್ಸ್ಟಾಗ್ರಾಮ್ ಒಳಗೂ.
ಹೇಳ್ತೀನಿ ರೀ. ಅಲ್ಲಿ ಅವ್ರಿಗೇನು ಗೊತ್ತಿಲ್ಲ ಆಗೈತಿ, ಭಾಳ ಜನ ಕೇಳತ್ತಾರೆ, ಅಕ್ಕ ನಿಮ್ದು ಯಾವ್ರು ಯಾವ್ದು ರೀ, ಹೇಳಂಗಿಲ್ಲ ಏನ್ರಿ ಅದು ಭಾಳ ಕಮೆಂಟ್ಸ್ ಹಾಕತ್ತಾರು. ಆದರೂ ಹೇಳ್ತೇನೆ ರೀ, ಒಂದು ವಿಡಿಯೋ ಮಾಡಿ ಹೇಳ್ತೇನೆ ರೀ ನಿಮ್ಗೆ ಸಾವಕಾಶ. ಈಗ ಟೈಮ್ ಇಲ್ಲ ರೀ ನನಗೆ, ಹಿಂಗಾಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನಾವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಿಂಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಇಲ್ಲರಿ ನನಗೆ. ಆಮೇಲೆ ಚಾನಲ್ ಮೊನಿಟೈಸೇಷನ್ ಮಾಡಿಕೊಡ್ರಿ. ಇನ್ನೊಂದು ಸ್ವಲ್ಪ ಟೈಮ್ ಏನು ಭಾಳ ಇಲ್ರಿ, ನಾನು ಮುಗ್ಯಾಕ ಬಂದೈತಿನ. ಚಾನಲ್ ಮೊನಿಟೈಸೇಷನ್ ಒಂದು ಆಯ್ತಂದ್ರೆ ಏನು ಸ್ವಲ್ಪ ಟೆನ್ಷನ್ ಕಡಿಮೆ ಆಕತ್ರಿ. ಆಮ್ಯಾಗ ವಿಡಿಯೋಸ್ ಒಂದು ಸ್ವಲ್ಪ ಲೇಟಾಗಿ ಹಾಕಿದ್ರೆ ನಡಿತೈತಿ. ಈಗೇನೈತ್ರಿ, ನಾ ಕೆಲ್ಸಕ್ಕೆ ಹೋಗಾಕ ರೆಡಿ ಆಗೇನಿ ರೀ ಆಲ್ರೆಡಿ. ನಿನ್ನೆ ವಿಡಿಯೋ ಮಾಡ್ಬೇಕು ಅನ್ಕೊಂಡ್ರಿ, ನಿನ್ನೆ ನಾ ಹೋಗೋದು ಸೂಟಿ ಮಾಡೀನಿ ಒಂದು ಸ್ವಲ್ಪ ನನಗೂ ಆರಾಮಿದ್ದದಿಲ್ಲ, ನೆಗಡಿದು ಬಂದಿತ್ತು. ಹಿಂಗಾಗಿ ಕೆಲಸ ಸೂಟಿ ಮಾಡೀನಿ ರೀ ನಾನು ನಿನ್ನೆ. ಸೂಟಿ ಮಾಡಿದಾಗ ನಾ ವಿಡಿಯೋ ಮಾಡ್ಬೇಕಂದ್ರೆ ಸಂಜೆನ ಆಗಲಿಲ್ಲ ರೀ, ಒಂದು ಸ್ವಲ್ಪ ಮಸಾಲೆ ಖಾರ ಅದು ಮಾಡೋದಿತ್ತು. ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ನಿನ್ನೆ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೂ ಲೈವರ್ ಮಾಡ್ಬೇಕು, ಭಾಳ ದಿವ್ಸ ಮಾಡಿ ಮಾಡಿಲ್ಲ ಅನ್ಕೊಂಡು ಲೈವ್ ಒಂದು ತಾಸು ಮಾಡೀನಿ ರೀ ನಾನು. ಭಾಳ ಚಂದ ಸಪೋರ್ಟ್ ಮಾಡಿರಿ ಎಲ್ಲರೂ. ಹಿಂಗೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ ರೀ ಯಾವತ್ತು. ಈಗ ಇಷ್ಟು ದಿವ್ಸದ ಏನೈತ್ರಿ, ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಒಂದಿಷ್ಟು ಇರ್ಬೋದು ರೀ, ಯಾವ ಯಾವ ವಿಡಿಯೋ ಕ್ಲಿಪ್ಪಿಂಗ್ ಇದ್ದಿದ್ದು ಹಾಕ್ತೇನೆ ರೀ ನಾ ಈಗ. ಹಾಕಿ ತೋರಿಸ್ತೀನಿ ನಿಮ್ಗೆ, ನಾ ಏನು ಎಲ್ಲಿ ಕೆಲಸ ಮಾಡ್ತೀನಿ, ಏನು ಮಾಡ್ತೀನಿ ಅನ್ನೋದೆಲ್ಲ. ಸ್ವಲ್ಪ ಸ್ವಲ್ಪ ಅದಾರ ವಿಡಿಯೋ ಕ್ಲಿಪ್ಪಿಂಗ ತೋರಿಸ್ತೀನಿ ರೀ ನಾನು ಆದಷ್ಟು. ಅದಾದ್ಮ್ಯಾಗ ಮನೆ ಕೆಲಸ ಅನ್ಕ ಭಾಳ ಪ್ರೆಷರ್ ಆಗಿಬಿಟ್ಟೈತ್ರಿ ಎಲ್ಲ ಕೆಲಸನೂ. ಯಾಕಂದ್ರೆ ಈಗ ಹರಿಯಾಗಿ ಎಂಟು ಗಂಟೆಗೆ ಹೋದ್ರೆ ಸಾಯಂಕಾಲ ಆರು ಗಂಟೆಗೆ ಬರಕಿರಿ ನಾ ಕೆಲಸದಿಂದ. ಹಿಂಗಾಗಿ ಮನ್ಯಾನ ಕೆಲಸ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ಕೊಂಡ್ರೆ ಎಲ್ಲ ಏನು ಮಾಡಂಗಿಲ್ಲ ನಾನು. ಆದಷ್ಟು ನನಗೆ ಎಷ್ಟಾಕೈತೆ ಅಷ್ಟು ಮಾಡ್ಕೊಂಡು ಹೋಗ್ಕೊನು. ಆಮೇಲೆ ನಮ್ಮ ತಂಗಿ ಎರಡು ಹುಡುಗರ್ನ ಕರ್ಕೊಂಡು ಮನ್ಯಾಗ ಕೆಲಸ ಎಲ್ಲ ಮುಗಿಸ್ಬೇಕ್ರಿ. ಆಕೆಗೆ ಒಂದು ಸ್ವಲ್ಪ ಭಾಳ ಕೆಲಸ ಬೀಳತೈತಿ ಈಗ. ಆದರೆ ಏನು ರೀ, ಏನಾರ ಒಂದು ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟಪಟ್ಟಾಗ ಆಗೋದಲ್ರಿ. ಹಿಂಗಾಗಿ ಒಂದು ಕೆಲಸ ಮಾಡ್ಬೇಕಾರೆ ಒಂದು ಸ್ವಲ್ಪ ಕಷ್ಟ ಆಗೋದು. ಆಕಿನೂ ನಮ್ಮ ತಂಗಿ ಆದ್ರೂ ಆಕಿನೂ ಇರಲಿ ಹೋಗಿ ನೀ ಕೆಲಸ ಮಾಡು, ಏನರ ಒಂದು ಕೈ ಕೊಡ್ತೈತಿ, ನಾ ಮಾಡ್ಕೋತೀನಿ ಮನೆ ಅಂತ ಹಿಂದೆ ತಂದು ಅಂತಾಳ್ರಿ ಆಕಿ. ಆದ್ಮೇಲೆ ಐತ್ರಿ ಅಲ್ಲಿ ಇಲ್ಲ ನನಗೆ ಆಗೋದಿಲ್ಲ ಅಂದ್ರೆ ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ನಾನು ನಾನು ಮನ್ಯಾಗ ಇರ್ಬೇಕಾಕೈತಿ. ಆದ್ರೂ ಇಲ್ಲ ಎರಡು ಮಕ್ಕಳ ತೊಗೊಂಡು ಮಾಡ್ತಾಳ್ರಿ ಆಕಿ. ಅಂದ್ರೆ ಅದೊಂದು ನನಗೆ ಭಾಳ ಹೆಮ್ಮೆ ಐತಿ ನಮ್ಮ ತಂಗಿದು. ಭಾಳ ಕೆಲಸ ಎಲ್ಲ ಮಾಡ್ಕೋತಾರೆ ಮನ್ಯಾಗ. ಮತ್ತು ಮನ್ಯಾನ ಕೆಲಸ ಎಷ್ಟಾದ್ರೂ ಮುಗಿಯಂಗಿಲ್ಲ ನೋಡ್ರಿ ನೀವು, ಭಾಳ ಇರ್ತೈತೆ ಮನ್ಯಾನ ಕೆಲಸ, ಸಂಚಾನ ಮಾಡ್ರೂ ಮುಗಿಯಂಗಿಲ್ಲ. ಮತ್ತು ನಾ ಮುಂಜಾನೆ ಎಂಟೂವರೆ ಒಂಬತ್ತು ಗಂಟೆ ಅಂದ್ರೆ ಹೋಗಕ್ರಿ, ಅಷ್ಟ್ರೊಳಗೆ ಏನು ಕೆಲಸ ಆಕೈತ್ರಿ ನಂದು. ಹಿಂಗಾಗಿ ಅಷ್ಟ್ರೊಳಗೆ ಸ್ವಲ್ಪ ಏನರ ಅಡ್ಗೆ ಮಾಡ್ಕೊಂಡೆ ಅಂದ್ರೆ ಹಿಂದೆಲ್ಲ ಉಳ್ದೆಲ್ಲ ಉಳಿತೈತ್ರಿ ಕೆಲಸ. ಉಳ್ದೆಲ್ಲ ಏನರ ಸ್ವಲ್ಪ ಬಟ್ಟೆ ತೊಳೆದು ಬಾಂಡೆ ತೊಳ್ಕೊಂಡು ಇದನ್ನೆಲ್ಲ ಮಾಡಿ ಅಂದ್ರೆ ಅಡುಗೆ ಉಳಿತೈತಿ. ಅಡುಗೆ ಅನ್ಕ ಉಳ್ಸ್ಕೊಂಡು ಹೋಗಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ನಾನು ಊಟ ಮಾಡಿ ಬುತ್ತಿ ಕಟ್ಕೊಂಡು ಹೋಗಿರ್ತೀನಿ. ಹಿಂಗಾಗಿ ಅಡುಗೆ ಒಂದು ನಾ ಮಾಡ್ಕೋತೀನಿ ರೀ. ಅಡುಗೆ ಒಂದು ಮಾಡ್ಕೊಂಡು ಉಳ್ದೆಲ್ಲ ಬಿಟ್ಟು ಹೋಗ್ಬಿಡ್ತೀನಿ ರೀ ಆಕಿಗೆ. ಎಲ್ಲ ಮಾಡ್ಕೋತಾಳ್ರಿ ಕೆಲಸ, ಯಾವುದು ಬೇಸರ ಮಾಡ್ಕೊಳಂಗಿಲ್ಲ. ಎರಡು ಮಕ್ಳನ್ನ ತೊಗೊಂಡು ಮಾಡ್ತಾರೆ ಕೆಲಸ. ಮತ್ತು ನಮ್ಮ ಚಾರುನು ಸ್ವಲ್ಪ ಯಾವಾಗಾರ ಸಂಡೇ ಅದು ಅಷ್ಟೇ ಕರ್ಕೊಂಡು ಹೋಗಿರ್ತಾನೆ ರೀ ಆಕಿನ. ಅಂದ್ರೆ ಅಲ್ಲಿ ಸಂಡೇ ಅದು ಇತ್ತಂದ್ರೆ ಹುಡುಗರು ಇರ್ತಾವೆ ಆಡ್ತಾವೆ, ಇಲ್ಲಂದ್ರೆ ಸಂಜೆ ಮತ್ತು ನಾನು ಕಾಡಕತ್ತಾಳೆ ಅಲ್ಲಿ ಕೆಲಸದೊಳಗೆ. ಹಿಂಗಾಗಿ ಸಂಡೇ ಅದು ಇದ್ದಾಗ ಅಷ್ಟು ಕರ್ಕೊಂಡು ಹೋಗಿರ್ತಾನೆ ರೀ ಆಕಿನ, ಇಲ್ದಾಗ ಏನಿಲ್ಲ ಆಡ್ತಾಳ್ರಿ ಆಕಿನ. ಒಂದು ಸ್ವಲ್ಪ ದೊಡ್ಡಕ್ಕೆ ಎಲ್ಲ ತಿಳಿತೈತಿ, ಹಿಂಗಾಗಿ ಆಟ ಆಡ್ತಾಳ್ರಿ, ಭಾಳ ಕಾಡಂಗಿಲ್ಲ ಆಕಿ.
ಚೈತುನು ಆಕಿನೂ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ ರೀ. ಚೈತು ಇನ್ನೂ ಸಣ್ಣಕ್ಕೆಲ್ರಿ, ಈಗ ಆರು ತಿಂಗಳು ಕಂಪ್ಲೀಟ್ ಇನ್ನೂ ಆಗಿಲ್ಲ ರೀ. ಮುಂದೆ ಬರೋ ಹದಿನೆಂಟನೇ ತಾರೀಕಿಗೆ ಆರು ತಿಂಗಳು ಕಂಪ್ಲೀಟ್ ಆಕವು. ಹೀಗಾಗಿ ಆಕೆ ಒಂದು ಸ್ವಲ್ಪ ಕಾಡ್ತಾಳೆ ರೀ ಚೈತು. ಹೀಗಾಗಿ ಆದ್ರೂ ಏನು ಮಾಡಕ್ಕೆ ಬರಂಗಿಲ್ಲ. ಒಂದು ಕೆಲಸ ಮಾಡ್ಬೇಕಪ್ಪ ಅಂದ್ರೆ, ಯಾವ್ದಾರು ಒಂದು ದಂಡಿ ಕಾಣ್ಬೇಕಂದ್ರೆ ಒಂದು ಸ್ವಲ್ಪ ಕಷ್ಟ ಆದಾಗ ಆಗೋದ್ರಿ ಯಾವುದು ಯಾವುದಾದ್ರೂ. ಹೀಗಾಗಿ ಇಷ್ಟು ನಡ್ದೈತೆ ನೋಡ್ರಿ ನಮ್ಮದು. ಭಾಳ ದಿವಸ ಆತು ಡೈಲಿ ರೊಟ್ಟಿನೂ ಹಾಕಿಲ್ಲ, ವಿಡಿಯೋಸ್ ಹಾಕಿಲ್ಲ. ಎದಕ್ಕೆ ಹಾಕಿಲ್ಲ ಅನ್ನೋದು ಭಾಳ ಮಂದಿ ಕನ್ಫ್ಯೂಸ್ ಆಗಿತ್ತು. ಹಿಂಗಾಗಿ ಈಗ ಕ್ಲಾರಿಟಿ ಕೊಟ್ಟು ನೋಡ್ರಿ. ಅಂದ್ರೆ ಒಂದೆರಡು ಹಾಕೀನಿ ರೀ ನಾ, ಅಡುಗೆ ರೆಸಿಪಿಯನ್ನು ಹಾಕಿದ್ನಿ ಒಂದೆರಡು ವಿಡಿಯೋ. ಅಂದ್ಬಿಟ್ರೆ ರುಟೀನ್ ವ್ಲಾಗ್ ಅದು ಹಾಕಿದ್ದಿಲ್ಲ ರೀ. ಇಷ್ಟ ಐತೆ ನೋಡ್ರಿ. ಆದ್ರೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ಟೈಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್ ಬಾಯ್ ರೀ.